ಅಲ್ಲ, ಪಾರ್ಥಸಾರಥಿ ಈ ಕಡೆ ಹೋಗಿದಾನಂತ ಅಲ್ಲೆಲ್ಲ ಹೇಳಿದ್ರು. ಈ ನೋಡಿದ್ರೆ ಇಲ್ವೇ ಇಲ್ಲ. ತೋಟದ ಕಡೆ ಹೋಗಿದಾನಂದ್ರೆ ಎಲ್ಲಿ ಹೋಗಿದಾನೆ ಏನೋ. ಓಹೋ, ಈ ಕಡೆ ಬರ್ತಾ ಇದ್ದಾನಲ್ಲ, ಬರ್ಲಿ ಬರ್ಲಿ ಪಾರ್ಥಸಾರಥಿ. ನಮಸ್ಕಾರ ಪಾರ್ಥಸಾರಥಿ.
ಯಾರಯ್ಯ ನೀನು?
ಇದೇನಯ್ಯ, ನಾನು ಗುರ್ಸಿಕ್ಲಿಲ್ವೇ ನಿನಗೆ?
ಯಾರು ನೀನು? ಯಾವ ಧಾರಾವಾಹಿಗೂ ನೋಡೇ ಇಲ್ಲ ನಿನ್ನ.
ನಾನು ಯಾವ ಧಾರಾವಾಹಿ ಆರ್ಟಿಸ್ಟು ಅಲ್ಲ ಕಣಯ್ಯ.
ಯಾರು ನೀನು? ಮಂಜ ಅಂಜ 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 ಅಲ್ಲ?
ನಿಜ ಕಣಯ್ಯ,
ಅಲ್ಲ ಬೆರ್ಕಿ, ಯಾರ ಮನೆ ಬಿಟ್ಟಿಯೋ? ಈ ಯಾವ ಬಂದಿ ಊರಿಂದ?
ಇದೀಗ ತಾನೇ ಬಂದೆ.
ಹೋಲ್ ಬಿಡು, ಈಗ ಹೋದ್ರಲ್ಲ ಚೀರು ಇರು ಇರು
ಕ್ಷೀರಸಾಗರ ಮೇಷ್ಟ್ರು.
ಒಂದು ಕಾಲದಲ್ಲಿ ಬಹಳಷ್ಟು ವೈಭವದಲ್ಲಿ ಮೆರೆಯುತ್ತಿದ್ದ ವೃತ್ತಿನಾಟಕ ಕಂಪನಿಗಳು ಹಳ್ಳಿಗರ ಮನರಂಜನೆಯ ಪ್ರಮುಖ ಮೂಲಗಳಾಗಿದ್ದವು. ಮನರಂಜನೆಯ ಜೊತೆಗೆ ಪೌರಾಣಿಕ, ಐತಿಹಾಸಿಕ ನಾಟಕಗಳ ಮೂಲಕ ಬದುಕಿಗೆ ಪಾಠವಾಗಿದ್ದವು. ಕಾಲ ಕಳೆದಂತೆ ಅನೇಕ ಮನರಂಜನೆಯ ಸಾಧನಗಳೊಂದಿಗೆ ಕಂಪನಿಗಳು ಮರೆಯಾಗ ಹತ್ತಿದವು. ಪ್ರತಿಭಾನ್ವಿತ ಕಲಾವಿದರು ಎಲೆಮರೆಯ ಕಾಯಿಯಂತೆ ಮರೆಯಾಗಿ ಹೋದರು. ಇಂದು ಆ ಕಂಪನಿಗಳನ್ನು ಮತ್ತು ಕಂಪನಿಯ ನಾಟಕಗಳನ್ನು ನೋಡಲು ಸಾಧ್ಯವಿಲ್ಲ. ಇದೀಗ ಬೆರಳೆಣಿಕೆಯಷ್ಟು ಕಂಪನಿಗಳು ಮಾತ್ರ ಉಳಿದುಕೊಂಡಿವೆ. ಇವುಗಳೂ ಕೂಡ ಮರೆಯಾಗುವ ಕಾಲ ದೂರವಿಲ್ಲವೆನಿಸುತ್ತಿದೆ. ಇದನ್ನು ಮನಗಂಡು ಕರ್ನಾಟಕ ನಾಟಕ ಅಕಾಡೆಮಿಯು ಈಗ ಇರುವ ಪ್ರಮುಖ ವೃತ್ತಿನಾಟಕ ಕಂಪನಿಗಳನ್ನು ಧ್ವನಿ ಮತ್ತು ದೃಶ್ಯಗಳ ಮೂಲಕ ದಾಖಲಿಸಿದರೆ ಮುಂದಿನ ಪೀಳಿಗೆಗೆ ವೃತ್ತಿರಂಗಭೂಮಿಯ ಬಗ್ಗೆ ಕಲ್ಪನೆ ಮೂಡಿಸಲು ಸಾಧ್ಯವಾಗುತ್ತದೆ ಎಂಬ ಚಿಂತನೆಯಲ್ಲಿ ಕರ್ನಾಟಕದ ಉದ್ದಗಲಕ್ಕೂ ಇರುವ ಕಂಪನಿಗಳ ಚರಿತ್ರೆ ಸಂಗ್ರಹಿಸಿಕೊಂಡು ಅರ್ಧ ಗಂಟೆಯ ಚಿತ್ರಕಥೆ ಸಿದ್ಧಗೊಳಿಸಿ ವೃತ್ತಿನಾಟಕ ಕಂಪನಿಗಳ ಬಗ್ಗೆ ಸಾಕ್ಷ್ಯಚಿತ್ರ ತಯಾರಿಸಲು ಮುಂದಾಯಿತು.
ವೃತ್ತಿರಂಗ ಭೂಮಿಗೆ ಸುಮಾರು ನೂರ ನಲವತ್ತು ನೂರ ಐವತ್ತು ವರ್ಷದ ಇತಿಹಾಸ ಕೂಡ ಇದೆ. ಆದರೆ ಅದ್ಭುತವಾದಂಥ ಹೆಸರಾಂತ ಕಂಪ್ನಿಗಳ ಈ ವೃತ್ತಿರಂಗಭೂಮಿ ದಾಖಲೆಗಳು ಇಲ್ಲಿವರೆಗೆ ಇಲ್ಲ ಅನ್ನುವಂಥ ಅನಿಸಿಕೆ ನನ್ನ ಗಮನಕ್ಕೆ ಬಂದಾಗ ನಮ್ಮ ಆತ್ಮೀಯರಾದಂಥ ಸಾಹಿತಿಗಳು ಗವೀಶ್ ಹಿರೇಮಠವರು, ನೀವು ಕಂಪ್ನಿ ಬಗ್ಗೆ ಒಂದು ದಾಖಲೀಕರಣ ಮಾಡಿದರೆ ಚೆನ್ನಾಗಾಗುತ್ತೆ ಅನ್ನುವಂಥ ಮಾತು ನನಗೆ ಅವರು ತಿಳಿಸಿಕೊಟ್ಟಾಗ ಅದನ್ನೇ ನಾನು ಕೈಗೆತ್ತಿಕೊಂಡು ಇದು ಸರಿ ಆಗಬಹುದು ಅನ್ನುವಂಥ ದೃಷ್ಟಿಕೋನದಲ್ಲಿ ನಮ್ಮೆಲ್ಲರ ಸದಸ್ಯರ ಸಭೆಯಲ್ಲಿ ಒಪ್ಪಿಗೆ ತಗೊಂಡು ಸುಮಾರು ನಾವು ಈಗ ಹನ್ನೆರಡು ಕಂಪನಿಗಳ ಸಾಕ್ಷಿ ಚಿತ್ರವನ್ನು, ದಾಖಲೀಕರಣಗಳನ್ನು ನಾವು ಮಾಡಲಿಕ್ಕೆ ಸಿದ್ಧರಾಗಿ ಆ ಕಾರ್ಯಕ್ರಮ ಈಗ ನಡೆದಾ ಇದೆ. ಈ ಸಂಚಿಕೆಯಲ್ಲಿ ದಾಖಲೀಕರಣಕ್ಕೆ ಸೇರಿದ ಪಟ್ಟಿಯಲ್ಲಿ ಕುಮಾರ ವಿಜಯ ನಾಟ್ಯ ಸಂಘ ಚಿತ್ರಗಿಯು ಕೂಡ ಒಂದಾಗಿದೆ. ಹಿರಿಯ ಕಂಪನಿ ಇದು. ಚಿತ್ರಗಿ ಗಂಗಾಧರ ಶಾಸ್ತ್ರಿಗಳಿಂದ ಸ್ಥಾಪಿಸಲಾದಂಥ ಒಂದು ದೊಡ್ಡ ಕಂಪನಿ.
ಕಲಾಭಿಮಾನಿಗಳೇ, ಇತ್ತ ಗಮನ ಕೊಡಿರಿ. ನಿಮ್ಮೂರ ಬಸ್ ನಿಲ್ದಾಣದಲ್ಲಿ ಹಾಕಿರುವ ಭವ್ಯ ರಂಗಮಂದಿರದಲ್ಲಿ ಕುಮಾರ ವಿಜಯ ನಾಟಕ ಸಂಘದವರ ನಕ್ಕಿದ್ದು ಅರಮನೆ ಸಿಕ್ಕಿದ್ದು ಸೆರೆಮನೆ ಎನ್ನುವ ಸಾಮಾಜಿಕ ನಾಟಕವನ್ನು ಪ್ರದರ್ಶಿಸುವರು. ನೋಡಲು ಮರೆಯದಿರಿ, ಮರೆತು ಮರುಗಬೇಡಿ. ಸುಂದರ ಕೌಟುಂಬಿಕ ನಾಟಕ, ಹಾಸ್ಯಭರಿತ ನಾಟಕ, ಮತ್ತೆ ಮತ್ತೆ ನೋಡಬೇಕೆನ್ನುವ ನಾಟಕ, ನುರಿತ ನಟ ನಟಿಯರಿಂದ ಪ್ರದರ್ಶನಗೊಳ್ಳುತ್ತಿರುವ ನಾಟಕ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ನಮಸ್ಕಾರ ನಮಸ್ಕಾರ ಚಂದ್ರಕಾಂತ್. ಏನಯ್ಯ, ಎಷ್ಟು ವರ್ಷ ಆಯ್ತು ನೀನು ನೋಡಿ, ಮತ್ತೆ ಚೆನ್ನಾಗಿದೆಯಾ?
ಚೆನ್ನಾಗಿದ್ದೀನಿ ಶ್ರೀಮಂತ್ರೆ.
ಅಂದಹಾಗೆ ನೀನ್ ಕೆಲಸ ಮಾಡ್ತಾ ಇರೋ ಫ್ಯಾಕ್ಟ್ರಿಗೆ ನಿನ್ನ ಹೆಸರಿನಲ್ಲೇ ನನ್ನ ಮದುವೆ ಆಮಂತ್ರಣ ಪತ್ರಿಕೆ ಕಳಿಸಿದ್ದೆ, ಬಂದ್ಮುಟ್ತಾ?
ಬಂದ್ಮುಟ್ತು ಶ್ರೀಮಂತ್ರೆ.
ಇದೇನಯ್ಯ ಮಾತು ಮಾತಿಗೂ ಶ್ರೀಮಂತ್ರೆ ಶ್ರೀಮಂತ್ರೆ ಅಂತ ತುಂಬಾ ಹೊಗಳ್ತಾ ಇದೀಯಾ ನೀನನ್ನ?
ಇದರಲ್ಲಿ ತಪ್ಪೇನಿದೆ? ತಾವು ಶ್ರೀಗಂಧ ಮನೆತನದ ಆಗರ್ಭ ಶ್ರೀಮಂತರು ಅನ್ನೋದೇನಾದ್ರೂ ಸುಳ್ಳೇನು?
ಆದ್ರೇನಾಯ್ತು, ನಾನು ನೀನು ಬಾಲ್ಯ ಸ್ನೇಹಿತರು, ಮೇಲಾಗಿ ಒಂದೇ ಸ್ಕೂಲ್ನಲ್ಲಿ ಓದ್ ಬೆಳೆದವರು. ಆಸ್ತಿ ಅಂತಸ್ತಿನಲ್ಲಿ ಸರಿಸಮವಿಲ್ಲ ಎಂದ ಮಾತ್ರಕ್ಕೆ ನೀ ನನ್ನ ಪ್ರಾಣ ಸ್ನೇಹಿತ ಅನ್ನೋದೇನಾದ್ರೂ ಸುಳ್ಳೇನು?
ಆದ್ರೂ ಶ್ರೀಮಂತ
ಏ, ಮಾತು ಮಾತಿಗೂ ಶ್ರೀಮಂತ್ರೆ ಶ್ರೀಮಂತ್ರೆ ಅಂದ್ರೆ ನನ್ಗೆ ತುಂಬಾ ಕೋಪ ಬರುತ್ತೆ. ಮೊದಲಿನ ಹಾಗೆ ಪ್ರೀತಿಯಿಂದ ಲೋ ಚಕ್ರ ಬಾ ಚಕ್ರವರ್ತಿ ಅಂತ ಕರೆದ್ರೆ ನಂಗೆ ತುಂಬಾ ಸಂತೋಷ. ಅದಿರ್ಲಿ, ನನ್ನ ಮದುವೆ ಆಮಂತ್ರಣ ಪತ್ರಿಕೆ ಕಳಿಸಿದ್ರು ನನ್ನ ಮದುವೆಗೆ ಯಾಕೆ ಬರಲಿಲ್ಲ ಅದನ್ನು ಮೊದಲು ಹೇಳು.
ಚಕ್ರವರ್ತಿ, ನಿನ್ನ ಮದುವೆಗೆ ಬರಬೇಕು ಅಂತ ನಾನು ತುದಿಗಾಲ್ ಮೇಲೆ ನಿಂತಿದ್ದೆ. ಆದ್ರೆ ಅದ್ರ ಹಿಂದಿನ ದಿನಾನೇ ನಾನು ಕೆಲಸ ಮಾಡ್ತಾ ಇರುವಂತಹ ಫ್ಯಾಕ್ಟ್ರಿ ಲಾಕೌಟ್ ಆಯ್ತು.
ನಿಮ್ಮ ಫ್ಯಾಕ್ಟ್ರಿ ಲಾಕೌಟ್ ಆದ ವಿಷಯ ಕೇಳಿ ನನಗೂ ತುಂಬಾ ಫೀಲ್ ಆಯ್ತು. ಬೈದ ಬೈ, ಈಗ ಎಲ್ಲಿದೆಯಾ, ಏನ್ ಕೆಲಸ ಮಾಡ್ತಾ ಇದೀಯಾ?
ಫ್ಯಾಕ್ಟ್ರಿ ಬಂದಾದಾಗಿನಿಂದ ನಿರುದ್ಯೋಗಿಯಾಗಿದ್ದೀನಿ. ಎಲ್ಲಿಗೆ ಹೋಗ್ಬೇಕು, ಯಾರ ಆಶ್ರಯದಲ್ಲಿ ಕೆಲಸ ಕೇಳಬೇಕು ಅಂತ ದಿಕ್ಕೇ ತೋಚ್ತಾ ಇಲ್ಲ ನನಗೆ.
ಅಂದ್ರೆ ನಾನೊಬ್ಬ ನಿನ್ನ ಪಾಲಿಗೆ ಸತ್ತು ಹೋಗಿದ್ದೀನಿ ಅಂತ ನಿನ್ನ ಕಲ್ಪನೆ ಏನು?
ಚಕ್ರವರ್ತಿ,
ಏ ಮತ್ತಿನ್ನೇನು, ಆಪತ್ತಿನಲ್ಲಿದ್ದ ಸ್ನೇಹಿತನಿಗೆ ಸಹಾಯ ಮಾಡಲಾರ್ದಷ್ಟು ನಿರ್ಗತಿಕನೇನ?
ದಯವಿಟ್ಟು ಹಾಗೆ ಹೇಳ್ಬೇಡ. ಸಹಾಯ ಸಹಕಾರ ನೀಡಿದವನು ನೀನಾಗಿದ್ರೆ ನಾನೆಂದೋ ಈ ಭೂಮಿಯ ಋಣದಿಂದ ಮುಕ್ತನಾಗಿರ್ತಿದ್ದೆ. ನಾನೀಗ ಬದುಕಿರುವುದು, ನನ್ನ ದೇಹದಲ್ಲಿ ಉಸಿರಿರುವಂತೆ ಮಾಡಿದ್ದು ನಿನ್ನ ಮನೆತನದ ಅಣ್ಣನೋ ನಿನ್ನ ಮನೆತನದ ಅಣ್ಣ. ಅನಂತ ಜನ್ಮ ಎತ್ತಿ ಬಂದರೂ ತೀರಿಸಲಾರದಷ್ಟು ಶ್ರೀಗಂಧ ಮನೆತನದ ಋಣದ ಮೂಟೆಯ ಭಾರ ನಿನ್ನ ಹೆಗಲ್ ಮೇಲಿದೆ.
ಮದುವೆ ಮಾಡ್ಕೊಂಡು ಸಂಸಾರಸ್ಥನಾಗಿದೆಯಾನು? ಎಷ್ಟು ವರ್ಷ ಆಯ್ತು?
ಮೂರು ವರ್ಷ ಆಯ್ತು. ಮೇಲಾಗಿ ಐದು ತಿಂಗಳು ಗಂಡು ಮಗುವಿದೆ.
Good good, very good very good. ಹಾಗಾದ್ರೆ ನೀನು ನಿನ್ನ ಸಂಸಾರ ಸಮೇತವಾಗಿ ನಮ್ಮಲ್ಲಿಗೆ ಬಂದ್ಬಿಡು.
ಇಲ್ಲ, ನಾನಿನ್ನೂ ಫ್ಯಾಮಿಲಿ ಕರ್ಕೊಂಡು ಬರೋ ಬಗ್ಗೆ ಯೋಚನೆ ಮಾಡಿಲ್ಲ.
ಹ್ಮ್ ಆಯ್ತಪ್ಪ, ಅದ್ರ ಬಗ್ಗೆ ನಂತರ ಯೋಚನೆ ಮಾಡಿದ್ರೆ ಆಯ್ತು. ಸದ್ಯ ನೀನೀಗ ನಮ್ಮ ಮನೆಗೆ ಹೋಗು, ಮನೆಯಲ್ಲಿ ನಿಮ್ಮ ಅತ್ತಿಗೆ ಇದ್ದಾಳೆ. ಹಾ, ನಾನೀಗ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ, ನಾನು ನಾಡಿದ್ದು ವಾಪಸ್ ಖಂಡಿತವಾಗಿ ಬರ್ತೀನಿ. ನಾನು ಬಂದ ನಂತರ ಬದುಕಿನ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಸ್ ಮಾಡಿದ್ರೆ ಆಯ್ತಾ? ಇರ್ಲಿ, ಅಲ್ಲೇ ಕಾಫಿ ಕುಡಿಯೋಣ.
ಶ್ರೀ ಕುಮಾರ ವಿಜಯ ನಾಟಕ ಸಂಘ ಚಿತ್ತರಗಿ ಕಂಪನಿಗೆ ಎಪ್ಪತ್ನಾಲ್ಕು ವರ್ಷಗಳ ಇತಿಹಾಸವಿದೆ. ಒಂದು ಕಾಲದಲ್ಲಿ ಭಾರೀ ವೈಭವದಲ್ಲಿ ಮೆರೆದ ಕಂಪನಿ ಇದು. ಈ ಕಂಪನಿಯ ಸ್ಥಾಪಕರು ಲಿಂಗೈಕ್ಯ ಗಂಗಾಧರ ಶಾಸ್ತ್ರಿಗಳು. ಗಂಗಾಧರ ಶಾಸ್ತ್ರಿಗಳು ಜನ್ಮ ಪಡೆದದ್ದು ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಚಿತ್ತರಗಿ ಗ್ರಾಮದ ಜಂಗಮ ಮನೆತನದಲ್ಲಿ. ಲಿಂಗೈಕ್ಯ ನೂರೊಂದಯ್ಯ ಲಿಂಗೈಕ್ಯ ಶರಣ ಶಿವಬಾಯಿ ದಂಪತಿಗಳ ಎರಡನೇ ಮಗನಾಗಿ. ಓದಿದ್ದು ತೀರಾ ಕಡಿಮೆ. ಜಂಗಮ ಮನೆತನದ ಶಾಸ್ತ್ರಿಗಳಿಗೆ ಎಲ್ಲ ರೀತಿಯ ಸಂಸ್ಕಾರ ದೊರೆತಿತ್ತು. ಸಂಸ್ಕೃತ ಅಭ್ಯಾಸವನ್ನೂ ಮಾಡಿದ್ದರು. ಕಲೆ, ಸಾಹಿತ್ಯ, ಸಂಗೀತದಲ್ಲಿ ಮೊದಲಿನಿಂದಲೂ ಆಸಕ್ತಿ ಅವರಿಗೆ. ಪೂಜ್ಯ ಪಂಚಾಕ್ಷರ ಗವಾಯಿಗಳ ಆಪ್ತರಾಗಿದ್ದರಿಂದ ಗವಾಯಿಗಳ ಕಂಪನಿಯ ಸಂಚಾಲಕರಾಗಿಯೂ ಕಾರ್ಯನಿರ್ವಹಿಸಿದ್ದುಂಟು. ಆ ಅನುಭವವೇ ಕಂಪನಿ ಕಟ್ಟಲು ಪ್ರೇರಣೆಯಾಗಿರಬೇಕು. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಬಾಗಲಕೋಟೆಯಿಂದ ಕಾರಸ್ಥಾನ ಎನ್ನುವ ನಾಟಕ ಪ್ರಯೋಗದಿಂದ ಶ್ರೀ ಕುಮಾರ ವಿಜಯ ನಾಟಕ ಸಂಘ ಚಿತ್ತರಗಿ ಉದಯಿಸಿತು. ಗಂಗಾಧರ ಶಾಸ್ತ್ರಿ ಸೋದರ ಮುಪ್ಪಯ್ಯ ಶಾಸ್ತ್ರಿಗಳ ಒಡೆತನದಲ್ಲಿ ಪ್ರಾರಂಭದ ದಿನವೇ ಏಳುನೂರು ರೂಪಾಯಿ ಕಲೆಕ್ಷನ್ ಆಗಿ ವಿಜೃಂಭಿಸಿತು. ಆ ಕಾಲದಲ್ಲಿ ಏಳುನೂರು ರೂಪಾಯಿ ಕಲೆಕ್ಷನ್ ಎಂದರೆ ಸಣ್ಣ ಮಾತಲ್ಲ. ಪಂಚಾಕ್ಷರಿ ಗವಾಯಿಗಳ ಶುಭ ಹಾರೈಕೆ ಪಡೆದು ಪ್ರಾರಂಭಗೊಂಡ ಕಂಪನಿ ಎಪ್ಪತ್ನಾಲ್ಕು ವರ್ಷಗಳ ದೀರ್ಘ ಸೇವೆ ಸಲ್ಲಿಸಿ ವಜ್ರ ಮಹೋತ್ಸವಕ್ಕೆ ಸಿದ್ಧವಾಗುತ್ತಿದೆ. ಶಾಸ್ತ್ರಿಗಳ ಶ್ರಮ, ಶ್ರದ್ಧೆ, ಪ್ರಾಂಜಲ ಮನಸ್ಸು ಈ ಸಂಭ್ರಮಕ್ಕೆ ಕಾರಣವಾಗಿದೆ.
ಭಾವಜೀವಿಯಾದ ಹೆಂಡತಿ ರಾಗರತಿ ಸುಖಗಳ ಏರುಪೇರಿಗೆ ಸಿಲುಕಿ ತನ್ನ ಮಾನಸಿಕ ಸಮತೋಲನ ಕಳೆದುಕೊಳ್ಳದೆ ಬಾಳಬೇಕಾದರೆ ಗಂಡನ ಹೃದಯದಲ್ಲಿ ಪ್ರೀತಿ ಎಂಬ ಸಂಜೀವಿನಿ ಅವಶ್ಯವಾಗಿ ಬೇಕೇ ಬೇಕು. ತಾಳಮೇಳವಿಲ್ಲದ ಈ ನಮ್ಮ ಬಾಳಿನಲ್ಲಿ ಸುಖ ಎನ್ನುವುದು ಬರೀ ಕನಸು ನನ್ನ ಪಾಲಿಗೆ.
ಯಜಮಾನ್ರಿ,
ಕಿಶೋರ್, ನೀವ್ಯಾಕಿಲ್ಲಿ?
ಯಾಕೆ ನಾನು ಇಲ್ಲಿಗೆ ಬರಬಾರ್ದಾಗಿ ತಮ್ಮವ್ರೆ?
ಬರಬಾರ್ದಾಗಿತ್ತು ಅಂತ ಹೇಳಲಿಲ್ಲ, ಬಂದ ಕಾರಣ ಏನು ಅಂತ ಕೇಳಿದೆ.
ಕಾರಣ ತಿಳಿಸೋದನ್ನು ನಿಭಾಯಿಸುವ ಸಾಮರ್ಥ್ಯ ತಮ್ಮಲ್ಲಿ ಇಲ್ಲ ಅಂದಾಗ ಅದನ್ನ ಹೇಳಿ ಆದ್ರೂ ಏನು ಪ್ರಯೋಜನ? ನಾನಿಲ್ಲಿ ಬರ್ತೀನಮ್ಮ.
ನಿಲ್ಲೆ ಮಿಸ್ಟರ್ ಕಿಶೋರ್, ಮಾತು ಮಾತಿಗೂ ಅಮ್ಮ ಅವರಂತೆ ಕರೆದು ಯಾಕೆ ನನ್ನ ಹೃದಯದ ಮೇಲೆ ಬರೀ ಎಳಿತಾ ಇದ್ದೀರಾ?
ಯಾಕೆ ಅಮ್ಮವ್ರೆ? ಅನ್ನ ನೀಡುವ ಒಡೆಯರ ಮಿಲ್ಲಿನಲ್ಲಿ ಪ್ರಥಮ ದರ್ಜೆ ಗುಮಾಸ್ತನಾದ ನಾನು ಈ ಮನೆ ಒಡತೆ ಆದ ನಿಮಗೆ ಅಮ್ಮವರಂತ ಕರೆದ ಮತ್ತೇನ್ ಕರಿಬೇಕು ನೀವೇ ಹೇಳಿ.
ನಿಮ್ಮ ಬಾಯಿಂದ ಬರ್ತಾ ಇರುವ ಈ ಚುಚ್ಚು ಮಾತುಗಳ ನೋವನ್ನು ಸಹಿಸಿಕೊಳ್ಳುವ ಶಕ್ತಿ ನನಗಿಲ್ಲ ಕಿಶೋರ್.
ನನಗಿಲ್ಲ.
ಕೇವಲ ನಾ ಮಾತನಾಡಿದ್ರೆ ನಿಮಗೆ ಇಷ್ಟು ನೋವು ಆಗ್ತಿರ್ಬೇಕಾದ್ರೆ, ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ ನನ್ನ ಹೂಬಳಿ ಚಿಗರನ್ನು ನಿನ್ನ ಕೈಯಾರೆ ಚೂಟಿ ಹಾಕಿ ನಿನ್ನ ಹೃದಯ ಮಂದಿರದ ಪ್ರೇಮ ಮೂರ್ತಿಯನ್ನು ಕಿತ್ತೊಗೆದು ಬೇರೆಯವ್ರನ್ನ ಮದುವೆ ಮಾಡ್ಕೊಂಡು ಹಾಯಾಗಿ ಕಾಲ ಕಳೀತಾ ಇದೆಯಲ್ಲ, ಇದರಿಂದ ನನ್ನ ನಿರ್ಮಲ ಹೃದಯಕ್ಕೆ ಅತ್ಯಂತ ಆಘಾತ ಆಗಿರಬೇಕು. ಅಂದು ಕಾಲೇಜಿನಲ್ಲಿ ಓದ್ತಿರುವಾಗ ನೀವೇ ನನ್ನ ಪ್ರಾಣ, ನೀವೇ ನನ್ನ ಹೃದಯ, ನೀವಿಲ್ದಿರುವ ಒಂದು ಕ್ಷಣನೂ ಬದುಕೋದಿಲ್ಲ ಅಂತ ಮಾತು ಮಾತು ಹೇಳ್ತಿದ್ದ ನೀನು ಬೇರೆಯವರ ಕೈಯಿಂದ ತಾಳಿ ಕಟ್ಟಿಸಿಕೊಳ್ಳುವಾಗ ನನ್ನ ನೆನಪು ಹೋಗ್ಲಿ, ನೀನು ಮಾಡಿದ ಪ್ರಮಾಣದ ನೆನಪು ಕೂಡ ಬರ್ಲಿಲ್ವೇ? ಹೇಳು ಶೀಲಾ, ಹೇಳು, ಎಲ್ಲಿದ್ಯಾ ನಿನ್ನ ಪ್ರೀತಿ, ಎಲ್ಲಿದ್ಯಾ ನಿನ್ನ ಹೃದಯ, ಎಲ್ಲಿದ್ಯಾ ನಿನ್ನ ಪ್ರಮಾಣ? Come on, tell me.
Kishore, ನಿಮ್ಮ ಮೇಲೆ ಎಷ್ಟು ಪ್ರೀತಿ ಇಟ್ಟುಕೊಂಡಿರುವೆ ಎಂಬುದನ್ನು ನನ್ನ ಹೃದಯ ಬಿಚ್ಚಿ ತೋರಿಸಲು ಬರುವಂತಿದ್ದರು ನನ್ನ ಹೃದಯವನ್ನೇ ತೆರೆದು ನಿಮ್ಮ ಎದುರಲ್ಲಿ ಇಡ್ತಾ ಇದ್ದೆ. ಆದರೆ ನನ್ನ ತಂದೆ ತಾಯಿಯ ಹಠ ನಮ್ಮಿಬ್ಬರ ಪವಿತ್ರ ಪ್ರೇಮಕ್ಕೆ ಕೊಡಲಿಯ ಪೆಟ್ಟನ್ನೆತ್ತು ತಂದು ನಿಲ್ಲಿಸಿತು ನನ್ನನ್ನೇ ಶ್ರೀಗಂಧ ಮನೆತನದ ಸೊಸೆಯ ಸ್ಥಾನಕ್ಕೆ. ಎಲ್ಲರ ದೃಷ್ಟಿಯಲ್ಲಿ ಶ್ರೀಮಂತಿಕೆಯ ಒಡೆತನ ಪಡೆದ ನಾನು ಸುಖದ ಶಿಖರವೇರಿ ಕುಳಿತಿದ್ದೇನೆ. ಆದರೆ ರಸಿಕತೆಯ ಗಂಧವನ್ನರಿಯದ ಗಂಡನನ್ನ ಕಟ್ಟಿಕೊಂಡ ನನ್ನ ಬಾಳು ಗೋಳಿಗೀಡಾಗಿದೆ. ಒಂದಿಲ್ಲ ಒಂದು ದಿನ ನೀವು ಭೇಟಿಯಾದಾಗ ನಿಜ ವಿಷಯ ನಿಮ್ಮ ಮುಂದೆ ತಿಳಿಸಿದರಾಯ್ತು ಅಂತ ಆತ್ಮಹತ್ಯೆಯ ನಿರ್ಧಾರ ಬದಲಾಯಿಸಿ ನಾನಂದುಕೊಂಡಂತೆ ಎಲ್ಲವೂ ನಡೆಯಬೇಕು ಅಂತ ಬಯಸಿ ಪ್ರತಿಯೊಂದರಲ್ಲೂ ಸೋಲನ್ನೇ ಅನುಭವಿಸಿ.
ಅಂದ್ರೆ
ಆದರೆ ಇಂದು ಆ ಸೋಲೆ ನಾನೇರ ಬಯಸುವ ಸುಖ ಶಿಖರದ ಮೊದಲನೆಯ ಮೆಟ್ಟಿಲಾಗಲಿ.
ಶೀಲಾ, ಪ್ರೀತಿಯ ಮತ್ತೊಂದು ರೂಪನೇ ತ್ಯಾಗ ಅಂತ ಬಲ್ಲೋರು ಹೇಳ್ತಾರೆ. ನೀನು ನನ್ನ ಪ್ರೀತಿ ತಿರಸ್ಕಾರ ಮಾಡಿದ್ರು ದೊಡ್ಡ ಶ್ರೀಮಂತರನ್ನೇ ಮದುವೆ ಆಗಿದ್ದೀಯಾ. ಆದರೆ ನಿನ್ನ ಹಿಂದಿನ ಚರಿತ್ರೆ ಗೊತ್ತಿಲ್ಲದೆ ಈ ಸಮಾಜ ನಿನಗೆ ಸದ್ಗರಣಿ ಪಟ್ಟ ಕಟ್ಟಿದುಂಬುದು ಯಾವ ಕಾಲಕ್ಕೆ ಮರೆಯಬೇಡ.
ಸಮಾಜ ನನಗೆ ಕಟ್ಟಿದ ಸದ್ಗ್ರಹಿಣಿಯ ಪಟ್ಟ ಸಕ್ಕರೆ ತಿಂದ ಬಾಯಿಗೆ ಚಹಾ ಸುರುವಿದಂತಾಗಿದೆ. ಸಕ್ಕರೆಯ ರುಚಿಯನ್ನು ಮೊದಲೇ ಸವಿದ ನಾಲಿಗೆಗೆ ಆ ಚಹಾ ಎಂದಾದರೂ ರುಚಿಸಬಹುದೇ? ಅದಕ್ಕಾಗಿ ನನ್ನೇ ಮನದಲ್ಲಿ ಮೂಡಿದ ಆಶಾ ಗೋಪುರವನ್ನೇರಲು ನಾನು ಸಂಪೂರ್ಣ ಸಿದ್ಧವಾಗಿ ನಿಂತಿದ್ದೇನೆ.
ಶೀಲಾ, ಇದೇನು ಹೇಳ್ತಾ ಇದೀಯಾ?
ನಾನಿನ್ನೂ ನಿಮ್ಮನ್ನ ಪ್ರೀತಿಸ್ತಾ ಇದ್ದೀನಿ.
ಹಾ ಹಾ
ಹಾ ಹಾ, ನಾನಿನ್ನೂ ನಿಮ್ಮನ್ನ ಪ್ರೀತಿಸ್ತಾ ಇದ್ದೀನಿ. ನನಗೆ ಗೊತ್ತು ನಿಮ್ಮನ್ನು ಪ್ರೀತಿಸುವ ಅಧಿಕಾರ ನನಗೀಗ ಇಲ್ಲ ಅಂತ. ಆದರೂ ನಾನು ನಿಮ್ಮನ್ನ ಪಡೆಯದೇ ಬಿಡಲಾರೆ.
ಶೀಲಾ, ಮನುಷ್ಯನಿಗೆ ಆಸೆ ಇರಬೇಕು, ದುರಾಸೆ ಇರಬಾರ್ದು. ಯಾಕಂದ್ರೆ ಸಮುದ್ರ ನೋಡಿದವನಿಗೆ ನೋಡಬೇಕೆಂಬ ಆಸೆ, ನೋಡಿದ ಬಳಿಕ ಅದರಲ್ಲಿ ಈಜಾಡ್ಬೇಕೆಂಬ ಆಸೆ, ಈಜಾಡುತ್ತಿರುವಾಗ ಅದರ ತಳದಲ್ಲಿ ಏನಿದೆಂಬ ಶೋಧಿಸಬೇಕೆಂಬ ದುರಾಸೆ. ಇಂತಹ ನೂರೆಂಟು ದುರಾಸೆಗಳ ದಾಸನಾದ ಮಾನವ ಅತ್ತ ದಡ ಮುಟ್ಟಲಾಗದೆ, ಇತ್ತ ದಡ ಸೇರಲಾಗದೆ ಮಧ್ಯದಲ್ಲಿ ದುರ್ಮರಣಕ್ಕೀಡಾಗ್ಬೇಕಾಗ್ತದೆ. ಬರ್ತೇನೆ, ಗುಡ್ ಬೈ.
ನಿಲ್ಲಿ ಕಿಶೋರ್, ನನ್ನ ಹೃದಯಾಂತರಾದ ನೋವನ್ನೆಲ್ಲ ನಿಮ್ಮ ಎದುರಲ್ಲಿ ತೆರೆದಿಟ್ಟರು ಕರಗಲಿಲ್ಲವೇ ನಿಮ್ಮ ಮನಸ್ಸು? ಇಷ್ಟು ದಿನ ನಾನು ಯಾರಿಗಾಗಿ ಹಂಬಲಿಸ್ತಾ ಇದ್ದು ಅವರೇ ನನ್ನನ್ನು ತಿರಸ್ಕರಿಸಿ ಸಾವಿನ ದಾರಿಗೆ ತಳ್ಳುತ್ತಿರುವಾಗ ನಾನು ಬದುಕಿಯಾದರೂ ಏನು ಪ್ರಯೋಜನ? ನೀವು ಸುಖವಾಗಿರಿ ಕಿಶೋರ್, ನನ್ನ ದಾರಿ ನಾನು ಕಂಡುಕೋತೀನಿ.
ಶೀಲಾ.
ಪ್ರೀತಿಗೆ ಮಾತುಗಳು ಏತಕ್ಕೆ, ಪ್ರೇಮಿಗೆ ನೀಡಲೇ ಕಾಣಿಕೆ, ಆಸೆಯಲ್ಲಿ ಮನಮಿಡಿಯುತ್ತಿದೆ ಅನುರಾಗದ ಜೀವನ ಭಾರ, ನೀ ನನ್ನ ಪ್ರಾಣ ನಾನಾದೆ ನಿನ್ನ ಗಾನ, ಪ್ರೀತಿಗೆ ಮಾತುಗಳು ಏತಕ್ಕೆ, ಪ್ರೇಮಿಗೆ ನೀಡಲೇ ಕಾಣಿಕೆ.
ಶ್ರೀ ಕುಮಾರ ವಿಜಯ ನಾಟಕ ಸಂಘದ ಪ್ರಾರಂಭದ ಕಲಾವಿದರೆಂದರೆ ಗಂಗಾಧರ ಶಾಸ್ತ್ರಿಗಳು, ಮುಪ್ಪಯ್ಯ ಶಾಸ್ತ್ರಿಗಳು, ಚನ್ನಬಸಪ್ಪ ಗುಬ್ಬಿ, ವೀರಣ್ಣ ಜಾಲಿಹಾಳ, ಹುಚ್ಚಪ್ಪ ಯಾವಗಲ್, ಮೂಗುಂಡಿಯ ಸಂಗಮ, ಪಡೆಸೂರು ಚನ್ನಬಸಪ್ಪ, ವಿರೂಪಾಕ್ಷಪ್ಪ ಮುಧೋಳ, ಕೆ ಆರ್ ಮೆಹಬೂಬ, ಗುರುಸುದ್ದಯ್ಯ ಇದ್ದಲಗಿ ಪ್ರಮುಖರಾಗಿದ್ದರು. ಆಗಿನ್ನೂ ಸ್ತ್ರೀ ಪಾತ್ರಗಳನ್ನು ಪುರುಷರೇ ಅಭಿನಯಿಸುತ್ತಿದ್ದರು. ಕಂಪನಿಯ ಪ್ರಾರಂಭದ ನಾಟಕಗಳೆಂದರೆ ಕಾರಸ್ಥಾನ, ಹೇಮರೆಡ್ಡಿ ಮಲ್ಲಮ್ಮ, ಪ್ರೇಮಜ್ಯೋತಿ, ಜೀವನಯಾತ್ರೆ, ಸೌಭಾಗ್ಯಲಕ್ಷ್ಮಿಗಳಾಗಿದ್ದವು. ಆಗ ಎರಡು ದಿನಕ್ಕೊಮ್ಮೆ ನಾಟಕ ಪ್ರಯೋಗಗೊಳ್ಳುತ್ತಿತ್ತು. ಕಂಪನಿಯ ಪ್ರಾರಂಭದಲ್ಲಿ ಹೆಚ್ಚಿನ ಸೌಲಭ್ಯಗಳನ್ನು ಹೊಂದಿರಲಿಲ್ಲ. ಬಟ್ಟೆಯ ಥಿಯೇಟರ್ ನುರಿತ ನಟರಿಂದ ರಂಗಭೂಮಿಗೆ ರಂಗೇರುತ್ತಿತ್ತು. ಆಗ ಕುರ್ಚಿ ನಾಲ್ಕಾಣೆ, ಚಾಪೆ ಎರಡು ಆಣೆ, ನೆಲ ಒಂದು ಆಣೆ. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಈ ಕಂಪನಿಗೆ ಸುಲೋಚನಾ ಎನ್ನುವ ಮಹಿಳೆ ಪ್ರವೇಶ ಪಡೆದು ಆಕರ್ಷಿಸಿದಳು. ಕ್ರಮೇಣ ಜಯಲಕ್ಷ್ಮಿ ದಾಂಡೇಲಿ, ಸರೋಜಾ ಎಲಿಕಲ್ಲ, ಶೀಲಾ ಯಲ್ಲಾಪುರ, ಹೆಚ್ ರೇಣುಕಾ ಕಂಪನಿಗೆ ಪ್ರವೇಶ ಪಡೆದು ಬಹಳಷ್ಟು ಪ್ರೇಕ್ಷಕರ ಗಮನ ಸೆಳೆದರು. ಗಂಗಾಧರ ಶಾಸ್ತ್ರಿಗಳ ಅಭಿನಯ ಹೆಚ್ಚು ಗಮನ ಸೆಳೆಯುತ್ತಿತ್ತು. ಅಸ್ಖಲಿತ ಮಾತು, ಸನ್ನಿವೇಶಕ್ಕೆ ತಕ್ಕಂತೆ ಏರಿಳಿತ ಮಾತು, ಆ ಮಾತುಗಳಿಗೆ ಪ್ರೇಕ್ಷಕ ಮಾರುಹೋಗಿದ್ದರು. ಮಹಾತ್ಮ ಬಸವೇಶ್ವರ ನಾಟಕದಲ್ಲಿ ಅಲ್ಲಮ ಪ್ರಭುವಾಗಿ ಅನುಭವ ಮಂಟಪದಲ್ಲಿ ವಿರಾಜಿಸಿ ಮಾತನಾಡಿದರೆ ಸಾಕ್ಷಾತ್ ಅಲ್ಲಮ ಪ್ರಭುಗಳನ್ನು ಕಂಡಂತೆ ಆಗುತ್ತಿತ್ತು ಪ್ರೇಕ್ಷಕರಿಗೆ. ಚಿತ್ತರಗಿ ಶಾಸ್ತ್ರಿಗಳ ಕಂಪನಿ ಎಂದರೆ ಪ್ರೇಕ್ಷಕರಿಗೆ ಅಪರಿಮಿತ ಅಭಿಮಾನ, ಪ್ರೀತಿ, ಗೌರವ. ಚಿತ್ತರಗಿ ಕಂಪನಿಯ ಮಾಲೀಕರನ್ನು ಇತರ ಮಾಲೀಕರಿಗೆ ಹೋಲಿಸುವಂತಿಲ್ಲ. ಅವರಿಗೆ ಅವರೇ ಸಾಟಿ. ಅವರು ನಿಷ್ಠುರವಾದಿ, ಕನ್ನಡಾಭಿಮಾನಿ. ಭಾಷೆಯ ಬಗ್ಗೆ ಒಂದು ಘಟನೆ ಹೇಳಲೇಬೇಕು.
ಮಹಾರಾಷ್ಟ್ರದ ಏರಿಯಾದಲ್ಲಿ ಕನ್ನಡದ ಸಿದ್ದರಾಮೇಶ್ವರ ನಾಟ ಇದು ಚರಿತ್ರೆ ಅಂತ ತಿಳ್ಕೊಂಡು ನಾಟಕ ಆಡ್ತಾ ಇದ್ದಾಗ ಮಹಾರಾಷ್ಟ್ರಗಳು ಹೋರಾಟ ಮಾಡಿ ನಾಟಕವನ್ನು ಬಂದ್ ಮಾಡಿಸಿದರು. ಆಗ ಶಾಸ್ತ್ರಿಗಳು ಹುಬ್ಬಳ್ಳಿಯಲ್ಲಿ ಬಂದು ಎಷ್ಟು ಮರಾಠಿ ಥಿಯೇಟರ್ಗಳಲ್ಲಿ ನಡೀತಿದ್ವು ಅವುಗಳನ್ನೆಲ್ಲ ಬಂದ್ ಮಾಡಿಸಿ ಕರ್ನಾಟಕದಲ್ಲಿದ್ದಂತಹ ಹುಲ್ಲನ್ನು ಹೊರಗಿನ ಕತ್ತಿಗಳು ಬಂದು ಸಾಕಷ್ಟು ಮೇಯುತ್ತೇವೆ, ಹೀಗಾಗಬಾರದು ಅಂತ ತಿಳ್ಕೊಂಡು ಬಂದ್ ಮಾಡಿಸಿದ ಕೀರ್ತಿ ಅವರೊಬ್ಬರಿಗೆ. ಅಂತಹ ಶಾಸ್ತ್ರಿಗಳನ್ನು ನಾನು ಎಲ್ಲಿಯೂ ಕಂಡಿಲ್ಲ.
ಶಾಸ್ತ್ರಿಗಳ ಕಂಪನಿ ದೀರ್ಘ ಸೇವೆಯಲ್ಲಿ ಅನೇಕ ಏರಿಳಿತ ಕಾಣುತ್ತಾ ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತಾ ಸಾಗಿತ್ತು. ಶಾಸ್ತ್ರಿಗಳು ಎಲ್ಲವನ್ನೂ ಸಹಿಸಿಕೊಳ್ಳುತ್ತಾ ಕಂಪನಿಯನ್ನು ಮುನ್ನಡೆಸಿಕೊಂಡೇ ಸಾಗಿದರು. ವರ್ಷಗಳು ಗತಿಸಿದಂತೆ ಅನೇಕ ಹೊಸ ಹೊಸ ಕಂಪನಿಗಳು ಹುಟ್ಟಿಕೊಳ್ಳುತ್ತಿದ್ದಂತೆ ಕಂಪನಿಯ ಕಲಾವಿದರ ನಿರ್ಗಮನ ಬೇಜಾರು ತಂದಿತು.
ಕಂಪನಿ ಮುಚ್ಚುವ ನಿರ್ಧಾರ ಮಾಡಿ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಕಮತಗಿಯಲ್ಲಿ ಬಹುದೊಡ್ಡ ಸಭೆ ಕರೆದರು. ಆ ಸಭೆಯ ಅಧ್ಯಕ್ಷತೆಯನ್ನು ಹಾಳಕೆರೆ ಮಠದ ಶ್ರೀಗಳು ವಹಿಸಿಕೊಂಡಿದ್ದರು.
ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಈ ಕಂಪ್ನಿಯ ಒಂದಿಷ್ಟು ಮುಗ್ಗಟ್ಟಿನ ಸಲುವಾಗಿ ಕಂಪ್ನಿ ಬಂದ್ ಮಾಡಬೇಕಂತ ನಿರ್ಧಾರ ಮಾಡಿ ಕಮತಿಗೆಯಲ್ಲಿ ಒಂದು ಸಭೆ ಮಾಡಿ ಎಲ್ಲ ಸ್ವಾಮಿಗಳನ್ನು ಎಲ್ಲ ಸ್ವ ಹಿರಿಯರನ್ನು ಕರೆಸಿ ಅವರ ಸಮ್ಮುಖದಲ್ಲಿ ಕಂಪ್ನಿಯನ್ನು ಬಂದ್ ಮಾಡಬೇಕಂತ ನಿರ್ಧಾರ ಮಾಡಿದರು ನಮ್ಮ ತಂದೆಯವರು. ಆ ಸಮಯದಲ್ಲಿ ಅಲ್ಲಿ ನೆರೆದಂಥ ಎಲ್ಲ ಹಿರಿಯರು ಹಾಗೂ ಮುಖ್ಯವಾಗಿ ಅನ್ನದಾನ ಮಹಾಸ್ವಾಮಿಗಳು ಹಾಳ್ಕೆರೆ ಇವರು, ನೀ ಯಾರು ಕಂಪ್ನಿ ಮುಚ್ಚಲಿಕ್ಕೆ, ಅದು ತನ್ನ ಪೂರ್ತಕ್ಕೆ ಇದು ಹಿಂದೆ ಪಂಚಾಕ್ಷರಿ ಗವಾಯಿಗಳ ಆಶೀರ್ವಾದದಿಂದ ಸ್ಥಾಪನೆ ಪಟ್ಟದ್ದು, ಅದನ್ನು ನೀವು ಮುಚ್ಚಲಿಕ್ಕೆ ಯಾರು, ಅದು ನಡೆಯೋಂಗೆ ನಡಿತೈತಿ ಅಂಥೇಳಿ ಅವರು ಮುಚ್ಚಿಸಿಕೊಳ್ಳಿಲ್ಲ. ಮುಂದೆ ಕಂಟಿನ್ಯೂ ಮಾಡೋದು ಅದರಿಂದ ಒಳ್ಳೇದಾಕತಿ ಅಂಥೇಳಿ ಅದನ್ನು ಮುಂದುವರಿಸಲಿಕ್ಕೆ ಅವರು ಅಪ್ಪಣೆ ಮಾಡಿದರು. ಆ ಪ್ರಕಾರ ಮುಂದೆ ಕಂಪ್ನಿಯನ್ನು ಮತ್ತೆ ಚಾಲೂ ಮಾಡಿ ಮತ್ತೆ ಸ ನಡೆಸ್ಕೊಂತ ಬಂದರು. ಇಲ್ಲಿವರೆಗೂ ಯಥಾಸ್ಥಿತಿ ಅದೇ ಪ್ರಕಾರ ಕಂಪ್ನಿ ನಡೆಯುತ್ತಾ ಬಂದಿದೆ.
ಮತ್ತೆ ಕಂಪನಿ ವೈಭವದತ್ತ ಸಾಗಿ ಬ್ರಾಂಚ್ ಕಂಪನಿ ಹುಟ್ಟುಹಾಕಿತು. ಪೂಜ್ಯ ಗಂಗಾಧರ ಶಾಸ್ತ್ರಿಗಳು ನಾಡು ಕಂಡ ಅಪರೂಪದ ನಟ, ನಿರ್ದೇಶಕ, ನಾಟಕಕಾರ, ಪ್ರವಚನ ಕೀರ್ತನಕಾರರು, ಸಂಸ್ಕೃತ ಬಲ್ಲವರೂ ಆಗಿದ್ದರು. ಸಂಘದೊಡೆಯರಾಗಿ ರಂಗದೇವಿಯನ್ನು ಆರಾಧಿಸಿದವರು. ಇಂಥ ಅಪರೂಪದ ಕಲಾವಿದ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ನಿಜ ಜೀವನದ ಪಾತ್ರದಲ್ಲಿ ಬಣ್ಣವಳಿಸಿಕೊಂಡರು. ರಂಗಭೂಮಿಯಲ್ಲೊಂದು ನಕ್ಷತ್ರ ಕಳಚಿತು. ಈ ಮಹಾಚೇತನವನ್ನು ಕುರಿತು
ನಾನಿದ್ದಾಗ ಕಂಪ್ನಿಯಲ್ಲಿ ನೂರೈವತ್ತು ಜನ ಇದ್ದರು. ಎಲ್ಲರನ್ನೂ ಸರಿಸಮವಾಗಿ ನೋಡ್ತಾಯಿದ್ರು. ಎಲ್ಲರೂ ಒಟ್ಟಿಗೆ ಊಟ ಮಾಡ್ತಾಯಿದ್ದೀವಿ. ಶಾಸ್ತ್ರಿಗಳು ಶೀಘ್ರ ಕೋಪಿಗಳು, ಅವ್ರನ್ನ ಕಂಡ್ರೆ ಎಲ್ಲರೂ ಹೆದರ್ತಾಯಿದ್ರು. ಆದರೆ ಅವರು ಮಾತ್ರ ಕಲಾವಿದರನ್ನೆಲ್ಲ ಮಕ್ಕಳ ಸಮಾನ ನೋಡ್ಕೊಳ್ತಿದ್ರು. ಕಷ್ಟ ಕಾಲದಲ್ಲಿ ಸಹಾಯ ಮಾಡ್ತಿದ್ರು. ಅವ್ರು ಯಾವಾಗಲೂ ಕಚ್ಚೆ ಧೋತ್ರ, ಶರ್ಟು, ಕೋಟು, ಹಿತ್ತಾಳೆ ವಿಸಲು, ಕೈಯಲ್ಲಿ ಪಿಸ್ತೂಲು ಇರೋದು. ಜೀಪಲ್ಲಿ ಹೋಗ್ತಿರ್ಬೇಕಾದ್ರೆ ಜನಗಳೆಲ್ಲ ಅವರನ್ನೇ ನೋಡ್ತಾಯಿದ್ರು. ಶಾಸ್ತ್ರಿಗಳಂತಹ ಮಾದರಿ ಮಾಲೀಕರನ್ನು ಇದುವರೆಗೂ ಕಂಡಿಲ್ಲ.
ಗಂಗಾಧರ ಶಾಸ್ತ್ರಿಗಳು ಇದ್ದಾಗಲೇ ಅವರ ಸಹೋದರ ಮುಪ್ಪಯ್ಯ ಶಾಸ್ತ್ರಿ ರಂಗಭೂಮಿಯಿಂದ ನಿವೃತ್ತಿ ಹೊಂದಿ ಊರಲ್ಲಿದ್ದರು. ನಂತರ ಗಂಗಾಧರ ಶಾಸ್ತ್ರಿಗಳ ಮಗ ಬಸವರಾಜ ಹಿರೇಮಠರವರು ಕಂಪನಿಯ ಒಡೆಯರಾದರೂ ಸಂಪೂರ್ಣ ಜವಾಬ್ದಾರಿ ಕಂಪನಿಯ ಹಿರಿಯ ನಟರಾದ ಜಾಲಿಹಾಳ ವೀರಣ್ಣನವರದಾಗಿತ್ತು. ಗಂಗಾಧರ ಶಾಸ್ತ್ರಿಗಳು ಕರೆತಂದು ರಂಗಭೂಮಿಗೆ ಪ್ರವೇಶ ನೀಡಿ ಬೆಳೆಸಿದ ಅಪ್ರತಿಮ ಕಲಾವಿದ ವೀರಣ್ಣ ಜಾಲಿಹಾಳ. ಶಾಸ್ತ್ರಿಗಳು ಅನಾರೋಗ್ಯದಲ್ಲಿದ್ದಾಗಲೇ ಕಂಪನಿಯ ಜವಾಬ್ದಾರಿ ನಿಭಾಯಿಸುತ್ತಾ ಬಂದರು ವೀರಣ್ಣನವರು. ಇವರೊಬ್ಬ ಸಮರ್ಥ ನಟರು, ಸಂಘಟಕರು. ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಸಾವಿರದ ಒಂಬೈನೂರ ಎಂಬತ್ತೆರಡರವರೆಗೂ ಚಿತ್ತರಗಿ ಕಂಪನಿ ವೀರಣ್ಣ ಜಾಲಿಹಾಳರ ಆಡಳಿತದಲ್ಲಿ ವಿಜೃಂಭಿಸಿತು. ಅವರ ಹಿರಿತನದಲ್ಲಿಯೇ ಕಂಪನಿ ಮೂರು ಬ್ರಾಂಚ್ ಕಂಪನಿಗಳನ್ನು ಹೊಂದಿತು. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಜಾಲಿಹಾಳದ ಮಹದೇವಪ್ಪ ಶಿವಸಂಗವ್ವ ನೇಕಾರ ದಂಪತಿಗಳ ಮಗನಾಗಿ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಜನ್ಮ ಪಡೆದ ವೀರಣ್ಣನವರು ಓದಿದ್ದು ಪ್ರಾಥಮಿಕ ಅಭ್ಯಾಸ ಮಾತ್ರ. ಬಾಲ್ಯದಿಂದಲೇ ನಾಟಕದ ಹುಚ್ಚು. ಒಮ್ಮೆ ಊರಲ್ಲಿ ಹವ್ಯಾಸಿ ಕಲಾವಿದರೆಲ್ಲ ಸೇರಿ ನಾಟಕ ಪ್ರಯೋಗಿಸಲು ಸಿದ್ಧರಾದಾಗ ನಾಟಕದ ಉದ್ಘಾಟಕರಾಗಿ ಬಂದ ಗಂಗಾಧರ ಶಾಸ್ತ್ರಿಗಳು ನಾಟಕ ನೋಡಿ ಹದಿಹರೆಯದ ವೀರಣ್ಣನವರ ಅಭಿನಯ ರೂಪ ಮೆಚ್ಚಿ ತಮ್ಮ ಕಂಪನಿಗೆ ಕರೆತಂದಿದ್ದರು. ಈ ಯುವಕ ಚಿತ್ತರಗಿ ಕಂಪನಿಯಲ್ಲಿ ಪ್ರವೇಶ ಪಡೆದು ನಟರಾಗಿ, ನಿರ್ದೇಶಕರಾಗಿ, ಶಾಸ್ತ್ರಿಗಳ ನಂತರ ಕಂಪನಿಯ ಮಾಲೀಕರಾಗಿ ದೀರ್ಘ ಸೇವೆಗೈದು ಚಿತ್ತರಗಿ ಕಂಪನಿಯನ್ನು ಯಶಸ್ವಿಯಾಗಿ ಮುನ್ನಡೆಸಿದರು. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ರಾಜಮೆಚ್ಚಿದ ದಾಸಿ ನಾಟಕಕ್ಕೆ ಜಾಲಿಹಾಳ ವೀರಣ್ಣನವರು ಎರಡು ಲಕ್ಷ ರೂಪಾಯಿಗಳನ್ನು ವೆಚ್ಚ ಮಾಡಿದ್ದರು. ಅರಮನೆ ಸೀನ್, ದರ್ಬಾರ್ ಸೀನ್ಗೆ ಸುಮಾರು ಅರವತ್ತು ಸಾವಿರ ರೂಪಾಯಿ ವೆಚ್ಚ ಮಾಡಿದ್ದರೆಂದರೆ ಆಶ್ಚರ್ಯವಾಗುತ್ತದೆ. ಅರಮನೆಯ ಸೀನ್ ನೋಡಲೆಂದೇ ಜನರು ಧಾವಿಸಿ ಬರುತ್ತಿದ್ದರು. ಜಾಲಿಹಾಳ ವೀರಣ್ಣನವರ ಆಡಳಿತಾವಧಿಯಲ್ಲಿ ಕಂಪನಿ ವೈಭವದಲ್ಲಿ ಸಾಗಿ ತನ್ನ ಹಿರಿಮೆಯನ್ನು ಹೆಚ್ಚಿಸಿಕೊಂಡಿತು. ಮೂರು ಬ್ರಾಂಚ್ ಕಂಪನಿಗಳು ಉದಯಿಸಿದವು. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಬೈಲಹೊಂಗಲದಿಂದ ಪಂಚಾಕ್ಷರಿ ವಿಜಯ ನಾಟ್ಯ ಸಂಘ, ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಚನ್ನರಾಯಪಟ್ಟಣದಿಂದ ಪುಟ್ಟರಾಜ ವಿಜಯ ನಾಟ್ಯ ಸಂಘ, ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಸಿದ್ಧಲಿಂಗೇಶ್ವರ ವಿಜಯ ನಾಟ್ಯ ಸಂಘ ಮಾನ್ವಿ ಕ್ಯಾಂಪ್. ಹೀಗೆ ಕೆಲ ವರ್ಷ ಮೂರೂ ಕಂಪನಿಗಳು ನಾಡಿನಲ್ಲೆಲ್ಲ ಸುತ್ತಿದ್ದು ಚಿತ್ತರಗಿ ಕಂಪನಿಯ ವಿಶಿಷ್ಟತೆಯಾಗಿತ್ತು. ಕಾಲಕ್ರಮೇಣ ಹಲವಾರು ಕಾರಣಗಳಿಂದ ಬ್ರಾಂಚ್ ಕಂಪನಿಗಳು ಮರೆಯಾಗುತ್ತಾ ಹೆಡ್ ಕಂಪನಿ ಮಾತ್ರ ಸಾಗಿ ಬಂದಿತು. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಕಂಪನಿ ಆಕಸ್ಮಿಕ ಬೆಂಕಿಗಾಹುತಿಯಾದಾಗ ವೀರಣ್ಣನವರಿಗೆ ಬಹಳಷ್ಟು ವ್ಯಥೆಯಾಯಿತು. ಆದರೂ ಧೈರ್ಯ ತಂದುಕೊಂಡು ಮತ್ತೆ ಕಂಪನಿಗೆ ಪುನರ್ಜನ್ಮ ನೀಡಿ ಮುನ್ನಡೆಸಿದರು. ಆದರೆ ಅದೇನೋ ಮುಂದೆ ಆ ವೈಭವದ ದಿನಗಳು ಅವರ ಅವಧಿಯಲ್ಲಿ ಮರುಕಳಿಸಲೇ ಇಲ್ಲ. ವೀರಣ್ಣನವರು ಕಂಪನಿ ನಿಲ್ಲಿಸಿದಾಗ ಅವರ ಸಹೋದರರು, ಸಂಬಂಧಿಕರು ವರ್ಷ ಎರಡು ವರ್ಷ ನಡೆಸುತ್ತಾ ಬಂದ್ ಮಾಡುತ್ತಾ ಬಂದರು. ವೀರಣ್ಣ ಜಾಲಿಹಾಳ ಅವರ ಅಳಿಯ ಶಂಕರ ಮ್ಯಾನೇಜರ ಕಂಪನಿಯ ಉಳಿವಿಗಾಗಿ ಹಗಲಿರುಳು ಶ್ರಮವಹಿಸಿ ದುಡಿದರು. ಇವರ ಜೊತೆ ಕಂಪನಿಯ ಉಳಿವಿಗಾಗಿ ಶ್ರಮಿಸಿದವರು ಅವರ ಪತ್ನಿ ರೇಣುಕಾ ಅವರು. ವೀರಣ್ಣ ಜಾಲಿಹಾಳ ಅವರ ಹಿರಿಯ ಮಗ ಚಿರಂಜೀವಿ ಮಂಜುನಾಥ ಜಾಲಿಹಾಳ ಎರಡು ಸಾವಿರದ ಎಂಟರಲ್ಲಿ ಕಂಪನಿಯ ಒಡೆತನ ವಹಿಸಿಕೊಂಡರು. ಮಂಜುನಾಥ ಜಾಲಿಹಾಳ ಕಂಪನಿಯ ಜವಾಬ್ದಾರಿ ವಹಿಸಿಕೊಂಡಾಗ ಕೇವಲ ಮೈನ್ ಬೋರ್ಡ್ ಮಾತ್ರವಿತ್ತು. ಮತ್ತೆ ಹೊಸ ಕಂಪನಿ ಸ್ಥಾಪಿಸಿದಂತೆ ಕಲಾವಿದರನ್ನೆಲ್ಲ ಕೂಡಿಸಿ ಎಚ್ಚರ ತಂಗಿ ಎಚ್ಚರ ಎನ್ನುವ ನಾಟಕದಿಂದ ಕಂಪನಿಗೆ ಪುನರ್ಜನ್ಮ ನೀಡಿದರು. ಮಂಜುನಾಥ ಜಾಲಿಹಾಳ ಅವರ ಎಂಟು ವರ್ಷಗಳ ಆಡಳಿತಾವಧಿಯಲ್ಲಿ ಕಂಪನಿ ಹಲವಾರು ಸಲ ಸಮಸ್ಯೆಗಳನ್ನು ಎದುರಿಸಿದೆ. ಅನೇಕ ಸಲ ಮಂಜುನಾಥ್ ತಮ್ಮ ಪತ್ನಿಯ ಮಾಂಗಲ್ಯ, ಬಂಗಾರದ ಆಭರಣ ಅಡವಿಟ್ಟು ಹಣ ತಂದು ಮುನ್ನಡೆಸುತ್ತಾ ಬಂದಿದ್ದಾರೆ. ಕಂಪನಿಯನ್ನು ಗತಕಾಲದ ವೈಭವದ ದಿನಗಳತ್ತ ಹೊಯ್ಯುವ ಕನಸು ಕಾಣುತ್ತಾ ಹಗಲಿರುಳೂ ದುಡಿಯುತ್ತಿದ್ದಾರೆ. ಇದೀಗ ಕಂಪನಿ ಸಾಧನೆಯ ಹಾದಿಯಲ್ಲಿದೆ.
ಯಾಕ್ರಿ ಬರಬಾರ್ದು? ತಾಳಿ ಕಟ್ಟಿದ ಮಾತ್ರಕ್ಕೆ ನನ್ನ ಕರ್ತವ್ಯ ಮುಗಿದು ಹೋಯಿತು. ಒಂದು ಹೆಣ್ಣಿಗೆ ಮುತ್ತೈದೆ ಪಟ್ಟ ಕಟ್ಟಿದೆ ಎಂಬ ಅಹಂಭಾವದಿಂದ ಅವಳ ಆಸೆಯ ಆಳವನ್ನರಿಯದೆ ನಿಮ್ಮಿಚ್ಛೆಯಂತೆ ವರ್ತಿಸಿದರೆ ಸುಖ ಸಂತೋಷಗಳಿಂದ ವಂಚಿತಳಾದ ಹೆಣ್ಣು ಸ್ವೇಚ್ಛಾಚಾರಣಿಯಾಗುವುದರಲ್ಲಿ ಯಾವ ಆಶ್ಚರ್ಯವೂ ಇಲ್ಲವಲ್ಲ.
ಮುತ್ತೈದೆಯ ಪಟ್ಟ ಕಟ್ಟಿದ ಗಂಡ ತನ್ನ ಹೆಂಡತಿಯ ಮನದ ಸುವಿಯ ತ್ರಿಷೆ ತಣಿಸಲು ಅಮೃತದಡಿಗೆಯೊಂದಿಗೆ ತುದಿಗಾಲ್ ಮೇಲೇನೆ ನಿಂತಿದ್ದ. ಆದ್ರೆ ನಿನ್ನ ಗುಣಪಡಿಸಲು ತಡವಾಯಿತು ಎಂಬ ಒಂದೇ ಒಂದು ಚಿಕ್ಕ ಕಾರಣ ಮುಂದೆ ಮಾಡಿಕೊಂಡು ಈ ರೀತಿ ಅನೈತಿಕತನದ ಹೇಸಿಗೆ ತಿಂದು ಹೊಟ್ಟೆ ತುಂಬಿಸಿಕೊಳ್ಳ ಬಯಸಿದ ನೀನೇನು ಮಹಾಕರತಿಯಲ್ಲ. ಈ ಮನೆತನದ ಮರ್ಯಾದೆಯನ್ನು ಬೀದಿಗೆ ತಂದು ನಿಲ್ಲಿಸಿದ ನೀನೋರ್ವ ಮಹಾಭಿನ್ನಾಣಗಿತ್ತಿ.
ಆಹಾ, ನಾಲಿಗೆನ ಹಿಡಿತದಲ್ಲಿಟ್ಟುಕೊಂಡು ಮಾತನಾಡಿ.
ಶಭಾಷ್!
ನೀವಂದುಕೊಂಡ ಈ ಅನೈತಿಕದ ಹೇಸಿಕೆಯೇ ನನ್ನ ಪಾಲಿಗೆ ಪಂಚಾಮೃತ ಅಂತ ನಾನು ಯಾಕ್ರಿ ತಿಳ್ಕೋಬಾರ್ದು? ನಾನು ಯಾಕೆ ತಿಳ್ಕೋಬಾರ್ದು?
ನೀಚ ಹೆಣ್ಣೆ, ದುಷ್ಟ ವಿಚಾರಗಳೆಂಬ ತೂತು ಬಿದ್ದಿರುವ ಈಜುಗಾಯಿ ನೀನು. ನಿನ್ನಂಥವಳನ್ನ ಕಟ್ಟಿಕೊಂಡು ಸಂಸಾರದ ಹೊಳೆಯಲ್ಲಿ ಈಜಲು ಹೋದ್ರೆ ಅದು ತಾನೂ ಮುಳುಗುತ್ತೆ, ಜೊತೆಗೆ ಕಟ್ಟಿಕೊಂಡವರನ್ನ ಮುಳುಗಿಸುತ್ತೆ. ನಿನ್ನಂಥ ನೀತಿಗೆಟ್ಟ ಹೆಣ್ಣು ಎಂದೆಂದಿಗೂ ಕಲಂಕ ಬಯಸದ ಈ ಶ್ರೀಗಂಧ ಮನೆತನದಲ್ಲಿ ಬದುಕಿರಬಾರ್ದು. ಆಹಾ ಶೀಲಾ, ಶೀಲದ ಬೆಲೆಯನ್ನರಿಯದೆ ಈ ಮನೆತನದ ಮರ್ಯಾದೆಗೆ ಕಲಂಕದ ಕಪ್ಪು ಹಚ್ಚಿದ ನಿನ್ನ ಪಾಪಕ್ಕೆ ತಕ್ಕ ಪ್ರಾಯಶ್ಚಿತ್ತ ಅಂದ್ರೆ.
ಮುಂದಿನ ವರ್ಷ ಅದ್ಧೂರಿಯಲ್ಲಿ ನಮ್ಮ ಕಂಪನಿಯ ಎಪ್ಪತ್ತೈದನೆಯ ವರ್ಷದ ವಜ್ರ ಮಹೋತ್ಸವವನ್ನು ಆಚರಿಸಬೇಕು ಅಂತ ತುಂಬ ಆಸೆ ಇದೆ.
ಎಪ್ಪತ್ತೈದರಲ್ಲಿ ಕಾಲಿಡುತ್ತಿರುವ ಶ್ರೀ ಕುಮಾರ ವಿಜಯ ನಾಟಕ ಸಂಘ ಸಂಭ್ರಮಿಸುವ ಕಾಲ ತೀರಾ ಹತ್ತಿರವಾಗಿದೆ. ಗಂಗಾಧರ ಶಾಸ್ತ್ರಿಗಳ, ವೀರಣ್ಣ ಜಾಲಿಹಾಳ ಅವರ ಕನಸು ಮಂಜುನಾಥ ಜಾಲಿಹಾಳ ಅವರಿಂದ ನನಸಾಗಲಿ. ನಾಡಿನ ರಂಗ ಇತಿಹಾಸದಲ್ಲೊಂದು ಬೆಳ್ಳಿರೇಖೆ ಮೂಡಲಿ. ಜಾಲಿಹಾಳ ಮಂಜುನಾಥ ಅವರಿಗೆ ಎಪ್ಪತ್ತೈದರ ಸಂಭ್ರಮದ ಕಾರ್ಯಕ್ರಮದಿಂದ ಧನ್ಯತಾ ಭಾವನೆ ಮೂಡಲೆಂದು ಹಾರೈಸೋಣ.